ಸ್ನೇಹಿತರೆ, ಇಲ್ಲಿ ನೋಡಬಹುದು, ಈ ವಿಡಿಯೋದಲ್ಲಿ ಕಲ್ಯಾಣ ಕರ್ನಾಟಕದ್ದು ಒಂದರಷ್ಟು ಪೈರಂತೆ ಕಟ್ ಆಫ್ ಪರ್ಸೆಂಟೇಜ್ ಎಷ್ಟು ಇರ್ತೈತಿ ಮತ್ತು ಯಾರೆಲ್ಲ ಸೆಲೆಕ್ಟ್ ಆಗಿರ್ತೀರಿ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನೋಟಿಫಿಕೇಷನ್ ರಿಲೀಸ್ ಆಗಿರ್ತೈತಿ. ಗೌರ್ಮೆಂಟ್ದಿಂದ ಇದನ್ನು ನೋಟಿಫಿಕೇಷನ್ ರಿಲೀಸ್ ಮಾಡಿರ್ತಾರೆ. ಮತ್ತು ಈ ಪಿ ಡಿ ಎಫ್ ಒಳಗೆ ಪರ್ಸೆಂಟೇಜ್ ಎಟ್ಟೆಟ್ ಆಗಿರ್ತೈತಿ ಮತ್ತು ಯಾರ್ಯಾರು ಸೆಲೆಕ್ಟ್ ಆಗಿರ್ತೀರಿ ಎಂಬುದನ್ನು ಈ ಪಿ ಡಿ ಎಫ್ ಒಳಗೆ ಕೊಟ್ಟಿರ್ತಾರೆ. ಸ್ನೇಹಿತರೆ, ಈ ಪಿ ಡಿ ಎಫ್ ಏನಾದರೂ ನೋಡ್ಕೋತಿದ್ರಂದ್ರೆ ಇದು ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತಾನು, ಅಲ್ಲಿ ಹೋಗಿ ನೀವು ನೋಡ್ಕೋಬೋದು. ಮತ್ತು ನಮ್ಮ Telegram ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಮತ್ತು ಸ್ನೇಹಿತರೆ, ನಿನ್ನೆ ವಿಡಿಯೋ ಮಾಡಿ ಹಾಕಿದ್ದು ನಾನ್ ಕಲ್ಯಾಣ ಕರ್ನಾಟಕದ್ದು, ಮತ್ತು ಈ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದದ್ದು ಕಲ್ಯಾಣ ಕರ್ನಾಟಕದ್ದು. ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಟು ಎ ಜನರಲ್ದವ್ರದ್ದು ಮೂರು ಪೋಸ್ಟ್ಗಳು ಇರ್ತಾವೆ. ಟೋಟಲಾಗಿ ಹದಿನೈದು ಜನರನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಮತ್ತು ಇಲ್ಲಿ ನೋಡ್ಬೋದು, ಕಟ್ ಆಫ್ ಪರ್ಸೆಂಟೇಜ್ ನೋಡೋದಾದ್ರೆ ತೊಂಬತ್ತೇಳು ಪಾಯಿಂಟ್ ಫೋರ್ ಫೋರ್ ಈ ರೀತಿಯಾಗಿ ಟು ಎ ಜನರಲ್ದವ್ರು ನಿಂತಿರ್ತೈತಿ. ಈ ಡೇಟ್ ಆಫ್ ಬರ್ತ್ಗಳು ನೀವು ನೋಡ್ಕೋಬೋದು ಹಿಂದಗಡೆ. ಸ್ನೇಹಿತರೆ, ಎರಡನೇ ನೋಡ್ಬೋದು, ಇಲ್ಲಿ ಟು ಬಿ ಜನರಲ್ದವ್ರದ್ದು ಒಂದು ಪೋಸ್ಟ್ ಇರ್ತೈತಿ. ಟೋಟಲಾಗಿ ಐದು ಜನ ಮತ್ತು ಒಂದರಷ್ಟು ಫೈರ್ ಅಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕರೆದಿರ್ತಾರೆ. ಇಲ್ಲಿ ಟೋಟಲಾಗಿ ಐದು ಜನರನ್ನು ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಇವ್ರದ್ದು ಕಟ್ ಆಫ್ ಪರ್ಸೆಂಟೇಜ್ ನೋಡೋದಾದರೆ ತೊಂಬತ್ತೇಳು ಪಾಯಿಂಟ್ ಒನ್ ಟು ಈ ರೀತಿಯಾಗಿ ಕಟ್ ಆಫ್ ಪರ್ಸೆಂಟೇಜ್ ಇದ್ದಿರ್ತೈತಿ. ಮತ್ತು ಇಲ್ಲಿ ಮೂರನೇ ನೋಡ್ಬೋದು, ಇಲ್ಲಿ ತ್ರೀ ಎ ಜನರಲ್ದವ್ರದ್ದು ಒಂದು ಪೋಸ್ಟ್ ಇರ್ತೈತಿ. ಇಲ್ಲಿಯೂ ಕೂಡ ಐದು ಜನರಲ್ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಮತ್ತು ಇವ್ರ ಕಟ್ ಆಫ್ ಪರ್ಸೆಂಟೇಜ್ ನೋಡೋದಾದರೆ ತೊಂಬತ್ತೇಳು ಪಾಯಿಂಟ್ ಟೂ ಏಯ್ಟ್ ಈ ರೀತಿ ಕಟ್ ಆಫ್ ಪರ್ಸೆಂಟೇಜ್ ಇರ್ತೈತಿ. ಸ್ನೇಹಿತರೆ, ನಾ ಈಗ ತಿಳಿಸ್ತಾ ಇರೋದು ಕಲ್ಯಾಣ ಕರ್ನಾಟಕದ್ದು. ನಿನ್ನೆ ವಿಡಿಯೋ ಮಾಡಿ ಹಾಕಿದ್ದು ನಾನ್ ಕಲ್ಯಾಣ ಕರ್ನಾಟಕದ್ದು. ಮತ್ತು ಆ ವಿಡಿಯೋ ಯಾರು ನೋಡಿಲ್ಲ, ನೋಡ್ಕೊಂಬರ್ರಿ. ಅದರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ನಾನ್ ಕಲ್ಯಾಣ ಕರ್ನಾಟಕದ್ದು ಕೂಡ ನೋಡ್ಕೋಬೋದು. ಇಲ್ಲಿ ನೋಡ್ಬೋದು, ಕ್ಯಾಟಗರಿ ಒನ್ ಜನರಲ್ ಜನರಲ್ ಅವ್ರು ನೋಡೋದಾದರೆ ಒಂದು ಪೋಸ್ಟ್ ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಟೋಟಲಾಗಿ ಐದು ಜನರಲ್ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಕಟ್ ಆಫ್ ಪರ್ಸೆಂಟೇಜ್ ನೋಡೋದಾದರೆ ತೊಂಬತ್ತೇಳು ಪಾಯಿಂಟ್ ಟೂ ಏಯ್ಟ್ ಈ ರೀತಿಯಾಗಿ ಕಟ್ ಆಫ್ ಪರ್ಸೆಂಟೇಜ್ ನಿಂತಿರ್ತೈತಿ. ಸ್ನೇಹಿತರೆ, ಆರನೇ ನೋಡ್ಬೋದು, ಇಲ್ಲಿ ಜಿ ಎಮ್ ಪಿ ಎಸ್ದವ್ರದ್ದು ಟೋಟಲಾಗಿ ಒಂದು ಪೋಸ್ಟ್ ಇರ್ತೈತಿ. ಐದು ಜನರನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ಬೋದು, ಕಟ್ ಆಫ್ ಪರ್ಸೆಂಟೇಜ್ ಇವ್ರದ್ದು ನೋಡೋದಾದರೆ ತೊಂಬತ್ತೆರಡು ಪಾಯಿಂಟ್ ಸಿಕ್ಸ್ ಫೋರ್ ಈ ರೀತಿಯಾಗಿ ಕಟ್ ಆಫ್ ಪರ್ಸೆಂಟೇಜ್ ನಿಂತಿರ್ತೈತಿ. ಅದೇ ರೀತಿಯಾಗಿ ಏಳನೇದವ್ರದ್ದು ನೋಡ್ಬೋದು, ಇಲ್ಲಿ ಜಿ ಎಮ್ ರೂರಲ್ದವ್ರದ್ದು ಮೂರು ಪೋಸ್ಟ್ ಕರೆದಿರ್ತಾರೆ. ಇವ್ರದ್ದು ಕಟ್ ಆಫ್ ಪರ್ಸೆಂಟೇಜ್ ನೋಡೋದಾದರೆ, ಸಾರಿ, ಟೋಟಲಾಗಿ ಹದಿನೈದು ಜನರಲ್ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡ್ಬೋದು, ಕಟ್ ಆಫ್ ಪರ್ಸೆಂಟೇಜ ತೊಂಬತ್ತೇಳು ಪಾಯಿಂಟ್ ಫೋರ್ ಫೋರ್ ಈ ರೀತಿಯಾಗಿ ಜಿ ಎಮ್ ರೂರಲ್ದವ್ರು ನಿಂತಿರ್ತೈತಿ. ಸ್ನೇಹಿತರೆ, ಅದೇ ರೀತಿ ಎಂಟನೇ ನೋಡ್ಬೋದು, ಇಲ್ಲಿ ಜಿ ಎಮ್ ಜನರಲ್ದವ್ರದ್ದು ಐದು ಪೋಸ್ಟ್ಗಳು ಇರ್ತಾವೆ. ಮತ್ತು ಟೋಟಲಾಗಿ ಇಪ್ಪತ್ತೈದು ಜನರಲ್ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಕಟ್ ಆಫ್ ಪರ್ಸೆಂಟೇಜ್ ನೋಡೋದಾದರೆ ತೊಂಬತ್ತೇಳು ಪಾಯಿಂಟ್ ಫೋರ್ ಫೋರ್. ಇಲ್ಲಿ ನೋಡ್ಬೋದು, ಜಿ ಎಮ್ ರೂರಲ್ ಮತ್ತು ಜಿ ಎಮ್ ಜನರಲ್ ಅವ್ರದ್ದು ಇಬ್ಬರದು ಕೂಡ ಸೇಮ್ ನಿಂತಿರ್ತೈತಿ. ಒಂದು ಪಾಯಿಂಟ್ ಒಳಗೂ ಕೂಡ ಹೆ ಕೂಡ ಹೆಚ್ಚು ಕಡಿಮೆ ಆಗಿರುವುದಿಲ್ಲ. ಮತ್ತು ಎಸ್ ಸಿ ರೂರಲ್ದವ್ರು ನೋಡ್ಕೋದಾದರೆ ಸ್ನೇಹಿತರೆ, ಈ ಪಿ ಡಿ ಎಫ್ ನಾವು Telegram ಗ್ರೂಪ್ನಲ್ಲಿ ಹಾಕಿರ್ತೀವಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊರಿ. ಇಲ್ಲಿ ನೋಡ್ಬೋದು, ಆಯ್ಕೆಯಾದ ಅಭ್ಯರ್ಥಿಗಳ I D ನೋಡ್ಬೋದು ಇಲ್ಲಿ. ಇದರ application I D, name, father name, category ಮತ್ತು ಪರ್ಸೆಂಟೇಜ್ ಮಾರ್ಕ್ಸ ಟು ಅವರು ಪಡೆದಂತಹ ನೀವು ಟೆಂತ್ನಲ್ಲಿ ಗಳಿಸಿದ ಅಂಕಗಳ ಪರ್ಸೆಂಟೇಜ್ಗಳಿವು. ಇಲ್ಲಿ ನೋಡ್ಬೋದು ಯಾವ ರೀತಿ ಪರ್ಸೆಂಟ್ಗಳದಾವ ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು, ಒಂದನೇದವ್ರದ್ದು ಸಿದ್ಧಾರೂಢ, ಫಾದರ್ ನೇಮು ಕಾಶಿನಾಥ, ಕೆಟಗರಿ ನೋಡೋ ಜಿ ಎಮ್ ರೂರಲ್. ಇಲ್ಲಿ ನೋಡ್ಬೋದು, ಹಂಡ್ರೆಡ್ ಔಟ್ ಆಫ್ ಔಟ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸ್ ಗಳಿಸಿದಂಥವ್ರು ಇವರು. ಇಲ್ಲಿ ನೋಡೋದು, ಮೊದಲಿಗೆ ಅವರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಮತ್ತು ಎರಡನೇದು ನೋಡೋದಾದರೆ ನಿವೇದಿತಾ ನೋಡ್ಬೋದು, ನಿವೇದಿತಾ ಜಿ ಎಚ್ ಹುಲಿರಾಜಾಜಿ ಅವ್ರ ಫಾದರ್ ನೇಮ್ ಮತ್ತು ಕೆಟಗರಿ ನೋಡೋದಾದರೆ ಇವ್ರದ್ದು ಕೂಡ ಜಿ ಎಮ್ ಜನರಲ್ದೊಳಗೆ ತೊಂಬತ್ತೊಂಬತ್ತು ಪಾಯಿಂಟ್ ಸಿಕ್ಸ್ ಏಯ್ಟ್ ಈ ರೀತಿಯಾಗಿ ಅವರ ಹತ್ತನೇ ತರಗತಿಯಲ್ಲಿ ಗಳಿಸಿದ ಅಂಕಗಳಾಗಿರ್ತವೆ ಇದೆ. ಮತ್ತು ಚೆನ್ನ ಬಸವ ಮತ್ತು ಫಾದರ್ ನೇಮ್ ನೋಡೋದಾದರೆ ಬಸಪ್ಪ, ಅದೇ ರೀತಿಯಾಗಿ ಜಿ ಎಮ್ ಜ ರೂರಲ್ ತೊಂಬತ್ತೊಂಬತ್ತು ಪಾಯಿಂಟ್ ತ್ರೀ ಸಿಕ್ಸ್ ಈ ರೀತಿಯಾಗಿ ಅವ್ರದ್ದು ಹತ್ತನೇ ತರಗತಿಯಲ್ಲಿ ಗಳಿಸಿದ ಅಂಕಗಳಿವೆ. ಈ ಪಿ ಡಿ ಎಫ್ ನೀವು ನೋಡ್ಕೋಬೋದು ಯಾರ ಹೆಸರು ಬಂದಿರ್ತಾವ ಅಂತ. ಮತ್ತು ನಿಮಗೂ ಏನಾದರೂ ಏನು ಚೆಕ್ ಮಾಡೋಕೆ ಬರ್ಲಿಕ್ಕಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಏನಾದರೂ ನಿಮ್ಗೆ ಏನು ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು Instagram ನಲ್ಲಿ. ಎಲ್ಲರೂ ಕೂಡ ಆದಷ್ಟು ರಿಪ್ಲೈ ಕೊಡ್ತಾನು. ಮತ್ತು ಸ್ನೇಹಿತರೆ, ಈ ಪಿ ಡಿ ಎಫ್ ನಮ್ಮ Telegram ಗ್ರೂಪ್ನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಬೋದು, ಸಂದೇಶ್ ಕುಮಾರ್ ಅವ್ರ ಫಾದರ್ ನೇಮ್ಗಳಿವ ಮತ್ತು ಕ್ಯಾಟಗರಿ ಎಸ್ ಸಿ ಜನರಲ್ ಇದೆ ತೊಂಬತ್ತೆಂಟು ಪಾಯಿಂಟ್ ಟು ಏಯ್ಟ್ ಈ ರೀತಿಯಾಗಿ ಒಂದು ನಿಂತಿರ್ತಾವೆ. ಮತ್ತು ಟು ಎ ಜನರಲ್ದವ್ರು ನೋಡ್ಬೋದು ಇಲ್ಲಿ ತೊಂಬತ್ತೆಂಟು ಪಾಯಿಂಟ್ ಜೀರೋ ಏಯ್ಟ್ ಯಾರದಪ್ಪ ಅಂತಂದ್ರೆ ನಿಂಗಮ್ಮ ಅಂಬರೀಷ್ ಅವ್ರ ಫಾದರ್ ನೇಮ ಟು ಎ ಜನರಲ್ದವ್ರದ್ದು ಅದ. ಎಸ್ ಟಿ ಕ್ಯಾಟಗರಿ ಒನ್ನ ಇಲ್ಲಿ ನೋಡ್ಬೋದು. ಸ್ವಲ್ಪ ಈ ಸಲ ನ ಕಲ್ಯಾಣ ಕರ್ನಾಟಕದ ಕಟಪ್ ಸ್ವಲ್ಪ ಹೈನೇ ಹೋಗೈತೆ ಅಂತ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟೆಷ್ಟು ಅದಾವ ಅಂತ. ಇಲ್ಲಿ ಒಬ್ಬರದಕ್ಕ ಇಲ್ಲಿ ನೋಡ್ಬೋದು, ಲಾಸ್ಟ್ ತೊಂಬತ್ತೆರಡು ಪಾಯಿಂಟ್ ಸಿಕ್ಸ್ ಟು ಯಾರಪ್ಪ ಅಂತಂದ್ರೆ ಶಂಕರ್ ನಾಯ್ಕ್ ಕೋಮಾರಿ ನಾಯ್ಕ್ ಅವ್ರ father name G M P S ಒಳಗೆ ಇರ್ತೈತೆ. ಇಲ್ಲಿ ನೋಡ್ಬೋದು ತೊಂಬತ್ತೆರಡು ಪಾಯಿಂಟ್ ಸಿಕ್ಸ್ ಫೋರ್ ಈ ರೀತಿಯಾಗಿ ಕಡಿಮೆ ಕಡಿಮೆ ಅಂದ್ರೂ ಪೂರಾ ಕಡಿಮೆ ಲಾಸ್ಟ್ ಅಂದ್ರೆ ತೊಂಬತ್ತೆರಡು ಪಾಯಿಂಟ್ ಸಿಕ್ಸ್ ಫೋರ್ ಈ ರೀತಿಯಾಗಿ ನಿಂತಿರ್ತೈತಿ. ನೈಂಟಿ ಆಲ್ಮೋಸ್ಟ್ ನೈಂಟಿ ಪ್ಲಸ್ ಐತಿ. ಇಲ್ಲಿ ನೋಡ್ಬೋದು ಎಲ್ಲರದು ಕೂಡ ninety ninety eight ninety seven ಈ ರೀತಿಯಾಗಿ ಎಲ್ಲರದು ಕೂಡ ಐತಿ. ಸ್ನೇಹಿತರೆ, ಈ ಪಿ ಡಿ ಎಫ್ನಲ್ಲಿ ಯಾರ್ಯಾರ ಸೆಲೆಕ್ಟ್ ಆಗಿದ್ದಾರಲ್ಲ ಅವರೆಲ್ಲ ಫಿಸಿಕಲ್ಗೆ ರೆಡಿ ಮಾಡ್ಕೋರಿ. ಮೊದಲು ನೀವು ಫಿಸಿಕಲ್ಗೆ ನಾ ಮೊದಲೇ ತಿಳಿಸ್ಕೊಟ್ಟನು, ಕಂಬ ಹತ್ತುವುದು ನಿಮ್ಗೆ ಕಡ್ಡಾಯವಾಗಿ ಬರ್ತಿರ್ಬೇಕು. ನಿಮ್ಗೆ ಐದು ರೀತಿಯಾಗಿ ಫಿಸಿಕಲ್ ಇರ್ತೈತಿ. ಐದು ರೀತಿ ಒಳಗೆ ನೀವು ಬ್ಯಾರೇದು ಬಿಟ್ಟರೆ ನಡಿತೈತಿ, ಆದ್ರೆ ಈ ಕಂಬ ಹತ್ತೋದು ಬಿಡಾಕೆ ಬರೋಂಗಿಲ್ಲ. ಇದೇ ಮೇನ್ ಆಗಿರ್ತೈತಿ. ನೀವು ಬ್ಯಾರೇದು ಬಿಟ್ಟು ಬ್ಯಾರೇದು ಐದರಲ್ಲಿ ಎರಡು ಬಿಟ್ಟು ಚೂಸ್ ಮಾಡ್ಕೊಂಡು ಬ್ಯಾರೇದು ಮಾಡ್ಬೋದು. ಅದರಲ್ಲಿ ಕಂಬ ಹತ್ತೋದು ಹಂಗೆ ಚೂಸ್ ಮಾಡ್ಕೊಳಕ್ಕೆ ಬರೋಂಗಿಲ್ಲ. ನಿಮ್ಗೆ ಏನರ ಸ್ಟಾರ್ಟಿಂಗ್ ಕಂಬ ಹಚ್ಚಕ್ಕೆ ಕಂಬ ಹತ್ತಕ್ಕೆ ಇರ್ತೈತಿ. ಇದ್ರೊಳಗೆ ನೀವೇನಾದ್ರೂ ಕಂಬ ಹತ್ಲಿಕ್ಕಂಡು ಡೈರೆಕ್ಟ್ ಅನ್ಫಿಟ್ ಮಾಡ್ತಾರೆ. ಅದಕ್ಕಾಗಿ ಮೊದಲ ಕಂಬ ಹತ್ತೋದು ಕಲೀರಿ. ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾರ್ಯಾರು ಸೆಲೆಕ್ಟ್ ಆಗಿದ್ದೀರಲ್ಲ ಅವರೆಲ್ಲ ನಿಮ್ಗೆ ಕರೆಕ್ಟ್ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನ ಕೊಡಿರಿ. ಯಾವ ಕೂಡ ಮಿಸ್ ಮಾಡ್ಕೋಬೇಡ್ರಿ. ಏನಾದರೂ ಮಿಸ್ ಮಾಡಿದ್ರಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ ರಿಜೆಕ್ಟ್ ಮಾಡೋ ಚಾನ್ಸಸ್ ಇರ್ತೈತಿ. ಅದಕ್ಕಾಗಿ ಸ್ನೇಹಿತರೆ, ಎರಡೂ ಕೂಡ ಮಿಸ್ ಮಾಡಬೇಡ್ರಿ. ನಿಮ್ದು ಕನ್ನಡ ಮಾಧ್ಯಮ ಇತ್ತಂದ್ರೆ ಕನ್ನಡ ಮಾಧ್ಯಮ, ಈ ರೀತಿಯಾಗಿ ಎಲ್ಲ ರೀತಿಯ ಕರೆಕ್ಟ್ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನ ಸಬ್ಮಿಷನ್ ಮಾಡಿರಿ. ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಯಾವ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗ್ಬೇಕು ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ತಿಳಿಸಿನು. ಈಗ ಭಾಳ ಆದ್ರೆ ಒಂದು ತಿಂಗ್ಳ ಹಿಂದೆ ಒಂದು ವಿಡಿಯೋ ಮಾಡಿ ತಿಳಿಸಿನು. ಆ ವಿಡಿಯೋನು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇದು ಹಾಕಿರ್ತನು. ಯಾವ ಡಾಕ್ಯುಮೆಂಟ್ಸ್ಗಳನ್ನ ತೊಗೊಂಡು ಹೋಗಬೇಕು ಮತ್ತು ಹೆಂಗೆ ಸಬ್ಮಿಷನ್ ಮಾಡಬೇಕು ಎಲ್ಲವೂ ಪ್ರತಿಯೊಂದು ಮಾಹಿತಿನೂ ಆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಫಿಸಿಕಲ್ದು ಕೂಡ ಫಿಸಿಕಲ್ಗೆ ಹೋಗೋ ಮುಂದೆ ಯಾವ ರೀತಿ ಫಿಸಿಕಲ್ ಇರ್ತೈತಿ, ಟೈಮಿಂಗ ಏನು ಅಂತ ಎಲ್ಲವೂ ಕೂಡ ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸಿನು. ಆದರೆ ಎಲ್ಲವೂ ಕೂಡ ನಾನ್ ಕಲ್ಯಾಣ ಕರ್ನಾಟಕದ್ದು ಫಿಸಿಕಲ್ದು ಡಾಕ್ಯುಮೆಂಟ್ ವೆರಿಫಿಕೇಷನ್ದು ಈ ಮೂರು ವಿಡಿಯೋ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಮೂರು ವಿಡಿಯೋ ಚೆಕ್ ಮಾಡ್ಕೋಬೋದು ನೀವು. ಚೆಕ್ ಮಾಡ್ಕೊಂಡು ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗ್ರಿ. ಮತ್ತು ಫಿಸಿಕಲ್ಗೆ ಹೋಗೋ ಮುಂದೆ ಮೊದಲು ನೀವು ಕಂಬ ಹತ್ತಕ್ಕೆ ಕಲೀರಿ. ನಿಮಗೆ ಏನರ ಕರೆಕ್ಟ್ ಕಂಬ ಹತ್ತಕ್ಕೆ ಬರ್ತಂದ್ರೆ ಸೆಲೆಕ್ಟ್ ಮಾಡ್ಕೋತಾರೋ. ನೀವು ಏನಾರ ಮತ್ತೆ ಹತ್ಲಿಕ್ಕಂದ್ರೆ ಡೈರೆಕ್ಟ್ ರಿಜೆಕ್ಟ್ ಮಾಡೋ ಚಾನ್ಸಸ್ ಇರ್ತೈತಿ. ಮತ್ತು ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ government job update YouTube channel ನೋಡ್ತಾ ಇದ್ದರೆ ಅಂಥವ್ರು ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡಿರಿ. ಇದೇ ರೀತಿಯಾಗಿ ಜಾಬ್ಸ್ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಮತ್ತು ಮೆಸ್ಕಾಮ್ದು ಎಲ್ಲ ಎಲ್ಲ ಕಂಪ್ನಿಗಳ ವಿಡಿಯೋ ಮಾಡಿ ತಿಳಿಸ್ತೀನಿ ಸ್ನೇಹಿತರೆ. ಮತ್ತು ನಮ್ಮ Telegram ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಇಲ್ಲಿ ನೋಡ್ಬೋದು, ನಮ್ಮ Telegram ಗ್ರೂಪ್ನಲ್ಲಿ ಮೆಸ್ಕಾಮ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದು ಮತ್ತು ಬೆಸ್ಕಾಮ್, ಅದೇ ರೀತಿಯಾಗಿ ಹೆಸ್ಕಾಮ್, ಈ ರೀತಿಯಾಗಿ ಎಲ್ಲ ರೀತಿಯ ಮಾಹಿತಿಯ ಬಗ್ಗೆ ನಮ್ಮ Telegram ಗ್ರೂಪ್ನಲ್ಲಿ ಕೂಡ ಕೊಟ್ಟಿರ್ತನು. ಇಲ್ಲಿ ನೋಡ್ಬೋದು, ಈ ಪಿ ಡಿ ಎಫ್ ಈ ಪಿ ಡಿ ಎಫ್ನಲ್ಲಿ ಎಲ್ಲರೂ ಕೂಡ ನಿಮ್ಮದು ಪರ್ಸೆಂಟೇಜ್ ಮಾರ್ಕ್ಸ್ಗಳನ್ನ ಚೆಕ್ ಮಾಡ್ಕೋಬೋದು. ನಿಮ್ಗೆ ಸೆಲೆಕ್ಟ್ ಆಗಿದ್ರು ಅಥವಾ ಇಲ್ಲೋ ಎಲ್ಲ ರೀತಿಯ ಮಾಹಿತಿಗಳನ್ನ ಈ ಪಿ ಡಿ ಎಫ್ನಲ್ಲಿ ಇದ್ದಿರ್ತೈತಿ. ಈ ಪಿ ಡಿ ಎಫ್ನ ನೋಡ್ಕೋಬೋದು. ಮತ್ತು ಇದರಲ್ಲಿ ಯಾವ್ದಾದ್ರು ಒಂದು ಏನಾದ್ರೆ ಯೂಟ್ಯೂಬ್ನಲ್ಲಿ ವಿಡಿಯೋ ಹಾಕಿನಂದ್ರೆ ಅದರ ಲಿಂಕ್ ಆತು, ಅಪ್ಲೈ ಲಿಂಕ್ ಆತು, ಅದರ ಪಿ ಡಿ ಎಫ್ ಆತು, ಎಲ್ಲವೂ ಕೂಡ ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕ್ತಾ ಇರ್ತೀನಿ. ಅದಕ್ಕಾಗಿ ನಮ್ಮ Telegram ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಇಲ್ಲಿ ನೋಡ್ಬೋದು, ಮುಂಬೈ ಆರ್ ಆರ್ ಬಿ ಝೋನ್ದು ಕಟಪ್ ನೋಡೋದಾದರೆ ಇಲ್ಲಿ ನೋಡ್ಬೋದು, ರಾಂಚಿ A L P cutoff result ಮತ್ತು ಎಲ್ಲ ರೀತಿಯ ಮಾಹಿತಿಗಳ ಬಗ್ಗೆ ಕೂಡ ಇಲ್ಲಿ ಅಪ್ಡೇಟ್ ನೀಡ್ತಾ ಇರ್ತಾನೆ. ಅದಕ್ಕಾಗಿ ನಮ್ಮ Telegram ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಇದ್ರ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇದ್ದಿರ್ತೈತಿ, ಅಲ್ಲಿ ನೀವು ಜಾಯ್ನ್ ಆಗ್ಬೋದು ಸ್ನೇಹಿತರೆ.